ಹಾಯ್, ನಮಸ್ಕಾರ, welcome to Kavya Somlita channel. Last ವಿಡಿಯೋಯಿಂದ ಈ ವಿಡಿಯೋವರೆಗೂ ಏನೇನಾಗಿದೆಯೋ ವಿಡಿಯೋ ಮುಖಾಂತರ ಅಪ್ಡೇಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿದೆ ವಿಡಿಯೋ ಮಾಡಿ, ಇವತ್ತು ವಿಡಿಯೋ ಮಾಡಾಕ್ತಾ ಇದ್ದೀನಿ. ಇಲ್ಲಿ ಬಂದು ಗ್ರೇ ಆಯಿಸ್ಟರ್ ಮಶ್ರೂಮು ಯಾವಾಗಲೂ ನನಗೆ ಬೇಕಿರೋವಾಗ ಬರಲ್ಲ. ಇವಾಗ ಸಮ್ಮರಲ್ಲ, ಸೊ ಎಲ್ಲ ಬ್ಯಾಗಲ್ಲೂ ಬೇಗ ರಿಯಾಕ್ಟ್ ಆಗ್ತಿಲ್ಲ, ತುಂಬ ಲೇಟ್ ಆಗ್ತಾಯಿದೆ. ಇವಾಗ ಏನು ಮಾಡಿಬಿಡ್ತಾ ಇದ್ದೀನಿ ಅಂದರೆ, ನಾನು ಈ ಬ್ಯಾಚ್ ಮಾತ್ರನೇ ಒಂದು 20-21 ಬೆಡ್ಸ್ ಇದ್ದಾವೆ, ಇದನ್ನು ಬೇರೆ ಬ್ಯಾಚ್ ಜೊತೆ ಇಡಬಾರ್ದು, ಒಂದು ಸ್ವಲ್ಪ ಐಡಿಯಾ ಬರಬೇಕಂತಲೇ ಇವನ್ನೆಲ್ಲ ರಿಮೂವ್ ಮಾಡೋವರೆಗೂ ಹೊಸ ಬ್ಯಾಗ್ಸ್ನ ಇಡ್ತಾಯಿಲ್ಲ. ಇವಾಗ ನನ್ನ ಹತ್ರ ಅಟ್ ಪ್ರೆಸೆಂಟು 70+ ಬೆಡ್ಸ್ ಇದು ಸ್ಪಾನ್ ರನ್ನಿಂಗ್ ರೂಮಲ್ಲಿ ಸ್ಪಾನ್ ರನ್ ಆಗ್ತಾ ಇದೆ. 15ನೇ ತಾರೀಕು ಆ್ಯಕ್ಚುಲಿ ಅದನ್ನು ತೆಗಿಬೇಕಾಗಿರೋ ಡೇಟು, ಆದರೆ ನಾನು ಒಂದು 11, 12ನೇ ತಾರೀಕಷ್ಟರಲ್ಲಿ ತೆಗೆದುಬಿಡೋಣ ಅಂದ್ಕೊತಾ ಇದ್ದೀನಿ. ಯಾಕೆಂದರೆ ನನಗೆ ಫ್ರೂಟಿಂಗ್ ಬೇಕು ಅರ್ಜೆಂಟಾಗಿ, ಬಟ್ ಫ್ರೂಟಿಂಗ್ ವೆಯ್ಟ್ ಮಾಡಲೇಬೇಕಲ್ಲ, ಅದಕ್ಕೋಸ್ಕರ 12ನೇ ತಾರೀಕು ಅಂದರೆ ಒಂದು 15 ದಿನದಿಂದ 18 ದಿನಕ್ಕೆ ತೆಗೆದುಬಿಡೋಣ ಅಂತ ಅಂದ್ಕೊತಾ ಇದ್ದೀನಿ, ಫಸ್ಟ್ ರೂಮಿಂದ ಸೆಕೆಂಡ್ ರೂಮ್ಗೆ. ಇಲ್ಲಿ ಬಂದು ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಸ್ವಲ್ಪ ಚೇಂಜಸ್ ಮಾಡ್ಕೊತೀನಿ ಸಮ್ಮರ್ ಆಗಿರೋದ್ರಿಂದ ಅಂತ. ತುಂಬಾ ಅಂದ್ಕೊಂಡಿದ್ದೆ, ಇದು ಮಾಡೋಣ ಅದು ಮಾಡೋಣ ಅಂತೆಲ್ಲ, ಎಲ್ಲನೂ ಅಂದ್ಕೊಂಡಂಗೆ ಆಗಲ್ವಲ್ಲ. ತುಂಬ ವಿಷಯ ಬಂದು ಪೆಂಡಿಂಗ್ ಬಿತ್ತು. ಪೆಂಡಿಂಗ್ ಅಂದರೆ ಅದು ಆಗೋದು ಇಲ್ಲ ಬಿಡಿ. ನೆಕ್ಸ್ಟ್ ಇನ್ನು ಒಂದು ಕಡೆ ಊರಿಗೆ ಹೋಗ್ತಾ ಇದ್ದೆ ನಾನು, ಹಳ್ಳಿ ಕಡೆ. ಅಲ್ಲಿ ಹೋದಾಗ ನಾನು ತಂಗಿನ ಕೊಂಬೆ ಬರ್ತಾಯಿದ್ದಲ್ಲ, ಅದನ್ನು ತೊಗೊಂಡು ಬರೋಣ, ಸ್ವಲ್ಪ ಬಾಲ್ಕನಿಗಳು ಬಿಸಿಲು ಡೈರೆಕ್ಟ್ ಬಿಸಿಲು ಬರ್ದಿರಂಗೆ ಒಂದೇನಾದರೂ ಒಂದು ಐಡಿಯಾ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದು ಆಗಿಲ್ಲ. ಹೋಗಿದಾಗ ನನಗೆ ಅಲ್ಲಿ ಹೋಗಿದ್ದಾಗ ನಾನು ನೆನಪಿಸಿ ಅಂತ ಒಂದು ಸ್ವಲ್ಪ ಜನ ಕೇಳಿದ್ದೆ. ಬರೋಷ್ಟರಲ್ಲಿ ರಿಟರ್ನ್ ಬರೋವಾಗ ಸ್ಟಾರ್ಟ್ ಆಗಿದ್ಮೇಲೆ ನೆನಪಿಸಿದ್ರು, ತೊಗೋಬೇಕಿತ್ತದು ಅಂತ. ಸರಿ, ಅದಾಗಲಿಲ್ಲ, ಹೋಗಿದ್ದ ಕೆಲಸ ಹೋಗಿದ್ದಾಗ ಆಗಿಲ್ಲ. ಮತ್ತು ನಾನು ಬೇರೆ ಏನು ಅಂದ್ಕೊಂಡಿದ್ನೋ ಅದನ್ನು ಬರೋವಾಗಲೇ ಆನ್ the way ಬರೋವಾಗಲೇ ನೋಡ್ಕೊಂಡು ಬಂದೆ. ಎಲ್ಲೂ ಏನು 700 ರೂಪಾಯಿ 900 ರೂಪಾಯಿ ಕೇಳಿಬಿಡ್ತಾ ಇದ್ದಾರೆ. ಇದು ಗೋಣಿ ಚೀಲದು ಏನಕ್ಕೆ ಯೂಸ್ ಮಾಡ್ತಾರಂತೆ ಗೊತ್ತಾ? ಈ ಮನೆ ಕಟ್ಟೋವಾಗ ಕ್ಯೂರಿಂಗ್ಗೆ ಯೂಸ್ ಮಾಡ್ತಾರಂತೆ. ಅದಕ್ಕೋಸ್ಕರ ಈ ಗೋಣಿ ಚೀಲಗಳಿಗೆ ರೇಟ್ ಜಾಸ್ತಿ ಹಾರ್ಡ್ವೇರ್ ಶಾಪಲ್ಲೆಲ್ಲ ಹೋಗಿ ಕೇಳಿದ್ರೆ. ಆಮೇಲೆ ಯಾರೋ ತರಕಾರಿ ಶಾಪಲ್ಲಿ ಕೇಳಿಬಿಟ್ಟು ತೊಗೊಂಡು ಬಂದೆ. ಒಂದು ಗೋಣಿ ಚೀಲಕ್ಕೆ 10 ರೂಪಾಯಿ ಹಂಗೆ ಚಾರ್ಜ್ ಮಾಡಿದ್ರು. ನನಗೆ ಒಂದು 100 ರೂಪಾಯಿಗೆ ಆಗೋಷ್ಟು ತೊಗೊಂಡು ಬಂದೆ. 100 ರೂಪಾಯಿಗೆ ತೊಗೊಂಡು ಬಂದು ಮಾಡ್ತಾಯಿದ್ದೀನಿ ನೋಡಿ ಇಲ್ಲಿ ಕೆಲಸ. ಇದು ಸೂಜಿನೂ ಅಷ್ಟೇ, ಸೂಜಿ ಅನ್ನಲ್ಲ, ಇದನ್ನು ಡಬ್ಳ ಅಂತಾರೆ. ಡಬ್ಳ ತೊಗೊಂಡು ಬರೋಕ್ಕೆ ಸಾಯಂಕಾಲ 6 ಗಂಟೆ ಮೇಲೆ ಹೋದರೆ ಶಾಪ್ ಅವ್ರು ಕೊಡಲ್ಲ, ಏನೋ ಅವ್ರಿಗೆ ಏನೋ ಇರ್ತಾವಲ್ಲ ಸಾಲ ಆಗುತ್ತೆ ಅಂತನೋ ಇನ್ನೊಂದೇನೋ, ಅದಕ್ಕೆ ಕೊಡಲ್ಲ ಅಂತೇಳಿ ಕಳಿಸಿದ್ರು. ನೆಕ್ಸ್ಟ್ ಡೇ ಮಾರ್ನಿಂಗ್ ಹೋಗಿ ತೊಗೊಂಡು ಬಂದೆ, ಟೈಮ್ ನೋಡ್ಕೊಂಡು ಹೋಗಿ 11-12 ಗಂಟೆ ಅಷ್ಟರಲ್ಲಿ. ಮತ್ತು ಸಾಯಂಕಾಲ ಆಗಿಬಿಟ್ರೆ ಮತ್ತೆ ಕೊಡಲ್ಲ ಅಂತ ಮನೇಲೇ ಇರೋ ದಾರ ತೊಗೊಂಡು ಹೊಲ್ಕೊತಾ ಇದ್ದೀನಿ. ಇದಕ್ಕೊಂದು ಅರ್ಧ ಗಂಟೆ ಹಿಡಿಸ್ತು ನನಗೆ ಜಸ್ಟು ಹೊಲಿಯೋದಕ್ಕೆ. ಇದನ್ನೆಲ್ಲ ಹಾಕೋಷ್ಟರಲ್ಲಿ 1 ಅವರ್ ಆಯಿತು. ಇದನ್ನೆಲ್ಲ ಸ್ವಲ್ಪ ಆಮೇಲೆ ಹಾಕಿದ್ಮೇಲೆ ಗಲೀಜೆಲ್ಲ ಆಗಿತ್ತು ಕ್ಲೀನ್ ಮಾಡೋದಕ್ಕೆ ಎಲ್ಲ. ಇಲ್ಲಿ ಗೋಣಿ ಚೀಲನ ನೆನೆಸ್ತಾ ಇದ್ದೀನಿ ನಾನು. ಈ ಥರ ನೆನೆಸೋ ಕಾರ್ಯಕ್ರಮನೂ ಇನ್ಮೇಲಿಂದ ಮಾಡಬೇಕು, ಯಾಕೆ ಅಂದರೆ ಸಮ್ಮರ್ ಸ್ಟಾರ್ಟ್ ಆಗಿದೆಯಲ್ಲ, ನಾವು ಹೊರಗಡೆ ಟೆಂಪ್ರೇಚರ್ನ ಕಂಟ್ರೋಲ್ ಮಾಡೋದಕ್ಕೋಸ್ಕರ.
ಇಲ್ಲಿ ಬಂದು ಮೇಲೆ ನಮ್ಮದು ಇನ್ನೊಂದು ರೂಮ್ದು ACದು ಔಟ್ಲೆಟ್ ಈ ಕಡೆ ಕೊಟ್ಕೊಂಡಿದ್ವಿ. ಲಾಸ್ಟ್ ವೀಡಿಯೋಗಳಲ್ಲೆಲ್ಲ ನೋಡಿದ್ರೆ ನೀವು ಕಾಣಿಸುತ್ತೆ. ಅದರಿಂದಾಗಿ ಚಳಿ ಮಳೆಗಾಲದಲ್ಲಿ ಏನು ತೊಂದರೆ ಇಲ್ಲ. ಆದರೆ ಬಿಸಿಲು ಕಾಲದಲ್ಲಿ ನಾನು ಇದಕ್ಕೆ ಮುಂಚೆ ಏನಂದರೆ ಇಲ್ಲಿ ಫಾರ್ಮಲ್ಲಿ ಮಾಡ್ತಾಯಿದ್ನಲ್ಲ, ಸೊ ಇದು ಹಾಕಿದಾಗ ನಾನು ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ, ಇಲ್ಲಾಂದರೆ ಆವಾಗಲೇ ಸ್ಟಾಪ್ ಮಾಡಿಸ್ತಿದ್ದೆ, ಇಲ್ಲ ಹಾಕ್ಬಾರ್ದು ಅಂತ. ಆಮೇಲೆ ಇವಾಗ ನನಗೆ ಎಕ್ಸ್ಟ್ರಾ ಖರ್ಚು ಬಿತ್ತು, ಒಂದು 3000 ರುಪೀಸ್ ಎಕ್ಸ್ಟ್ರಾ ಖರ್ಚು ಬಿತ್ತು. ಈ ಸ್ಟ್ಯಾಂಡು ಮತ್ತು ಈ ಔಟ್ಲೆಟ್ನ ಆ ಕಡೆ ಮುಖ ಮಾಡಿಸಿ ಹಾಟ್ ಹೇರು ಆಚೆಗೆ ಹೋಗೋ ರೀತಿ ಮಾಡಿಸೋದಕ್ಕೆ. ಇಲ್ಲಿ ನೋಡಿ, ಗನ್ನಿ ಬ್ಯಾಗ್ಸಲ್ಲಿ ಹೋಗಿ ನಾನು ಅಲ್ಲಿ ಕೆಲಸ ಮಾಡಿದ್ಮೇಲೆ ಈ ರೀತಿ ಆಗಿತ್ತು. ಈರುಳ್ಳಿ ಬ್ಯಾಗ್ ಇದು ಫುಲ್ಲು ಕ್ಲೀನ್ ಮಾಡಿ. ಮತ್ತು ನನ್ನ ಹತ್ರ ಸ್ಪಾನ್ ಇತ್ತಲ್ಲ, ಇದು ಸ್ವಲ್ಪ 2-3 ದಿನದ ಹಳೆ ವಿಡಿಯೋ ನೋಡಿ, ಎಷ್ಟು ಬೀಜ ಕಾಣಿಸ್ತಲ್ಲ, ಎಷ್ಟು ಬೀಜ ಬಂದು ಇವಾಗ ಫುಲ್ಲು ಖಾಲಿಯಾಗಿದೆ. ಮತ್ತು 25 kg ಇವತ್ತು ತರಿಸ್ತಾ ಇದ್ದೀನಿ. 15 kg milk, 15 kg ಆಯಿಸ್ಟರು, ಇದೆಲ್ಲ ಖಾಲಿಯಾಗಿದೆ ಇವಾಗ. ಇದು ಹಳೆ ವಿಡಿಯೋ ಆಗಿರೋದಕ್ಕೆ ಅದರಲ್ಲಿ ತೋರಿಸ್ತಾ ಇದ್ದೀನಿ. ಪ್ಯಾಕಿಂಗ್ ಎಲ್ಲ ಆಯಿತು. ಸೊ ಈ ಥರ ಆರ್ಡರ್ಸು ದಿನಕ್ಕೆ ಒಂದು 4ರಿಂದ 5 ಆರ್ಡರ್ಸು ಮತ್ತು ಮನೆಗೆ ಬಂದು ತೊಗೊಂಡೋಗಿದ್ರು. ಲಾರ್ಜ್ ಎಲ್ಲ ಮನೆಗೆ ಬಂದು ತೊಗೊಂಡೋಗ್ಬಿಡ್ತಾರೆ. ಇನ್ನೂ ಲಾರ್ಜ್ ಇರೋದು VRL ಹಾಕ್ಸ್ಬಿಡ್ತೀನಿ ಲ್ಯಾಬಿಂದನೇ. ಚಿಕ್ಕ ಚಿಕ್ಕದು ಮಾತ್ರನೇ ನಾನು ಆರ್ಡರ್ಸ್ ತೊಗೊಳೋದು ಮನೆಯಲ್ಲಿ. ಇಲ್ಲಿ ನನ್ನ ಹತ್ರ ಟ್ರೈನಿಂಗ್ ತೊಗೊಂಡವ್ರಿಗೆ ಮಾತ್ರನೇ ಲಾರ್ಜ್ ಆರ್ಡರ್ಸ್ ಮನೆಯಿಂದ ಕೊಡೋದು. ಲಾರ್ಜ್ ಆರ್ಡರ್ಸ್ ಮನೆಯಿಂದ ಕೊಡೋದಕ್ಕೆ ಏನಕ್ಕೆ ನನಗೆ ಪ್ರಾಬ್ಲಮ್ ಅಂದರೆ, ಇದು ಟ್ರಾನ್ಸ್ಪೋರ್ಟೇಷನ್ನೇ ಹೆವಿಯಾಗಿ ಬಿದ್ದುಬಿಟ್ಟಿರುತ್ತೆ ನನಗೆ. ಸೊ ಅದು ವರ್ಕೌಟ್ ಆಗಲ್ಲ, ಅದಕ್ಕೋಸ್ಕರ. ಇಲ್ಲಿ ಬಂದು pink oyster mushroom, grey oyster mushroom ಮಾತ್ರ ನನ್ನ ಬಾಲ್ಕನಿಲಿದೆ ಇವಾಗ. ವಿಡಿಯೋ ಎಂಡ್ವರೆಗೂ ನೋಡಿದ್ರೆ, ಆಮೇಲೆ ನಿಮ್ಗೆ ಇನ್ನೊಂದು ವಿಷಯ ಹೇಳಬೇಕಿತ್ತು. ಲಾಸ್ಟ್ ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಿ ಕೆಲವೊಂದು ಹಳೆ ವೀಡಿಯೋಗಳಲ್ಲಿ ಕಾರ್ನ್ ಕಬ್ಬಲ್ಲಿ ಯಾವ ರೀತಿ ಮಶ್ರೂಮ್ ಬರ್ತಾ ಇದೆ ಅಂತ. ನಿಮ್ಮಲ್ಲೇ ತುಂಬ ಜನ ಕಾರ್ನ್ ಕಬ್ ಬೇಕು ಅಂತ ತುಂಬ ಜನ ಕಾಂಟ್ಯಾಕ್ಟ್ ಮಾಡ್ತಿದ್ರಿ ಅಲ್ವಾ. ನೋಡಿ, ಇದು ಮಶ್ರೂಮ್ ಎಲ್ಲ ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ ಇವಾಗ. ಪಿನ್ ಹೆಡ್ಸ್ ಬಂದಿರೋದು ನೋಡಿ, ಆವಾಗಲೇ ನೋಡಿದ್ರಲ್ಲ, ಅದು ಯಾವ ರೀತಿ ಇವಾಗ ಮಶ್ರೂಮ್ ಬಂದಿದೆ ಅಂತ ತೋರಿಸ್ತೀನಿ. ಆಲ್ರೆಡಿ ಹೋಯ್ತೇನೋ ಅದು, ಫಸ್ಟ್ ವೀಡಿಯೋದಲ್ಲೇ ಹೋಯ್ತು ಅನ್ಸುತ್ತೆ ಅದು. ಹೇಳಕ್ಕೆ ಬಂದರೆ ಕಾರ್ನ್ ಕಬ್ಬು ಅವೈಲೇಬಲ್ ಇದೆಯಂತೆ ಒಬ್ಬರ ಹತ್ರ, 1 ಟನ್ ಅವೈಲೇಬಲ್ ಇದೆಯಂತೆ. ಸೊ ಸ್ಟಾಕ್ ಇಟ್ಕೊಂಡಿದ್ದಾರೆ ಮಾಲೂರವರು, ಅವ್ರಿಗೆ ಆಗ್ತಾಯಿಲ್ಲ ಮೆಟೀರಿಯಲ್ಸ್ನ ಅಲ್ಲಿ ಸ್ಟೋರ್ ಮಾಡೋದಕ್ಕೆ ಹೆವಿ ಆಗಿಬಿಡ್ತಾ ಇದೆ. ಸೊ ಅದಕ್ಕೆ 1 ಟನ್ನು ಏನು ಕಾರ್ನ್ ಕಬ್ಬು ಇದೆಯೋ ಅದನ್ನು 1 ಟನ್ ಮಾತ್ರ ಮಾರಬೇಕು ಅಂದ್ಕೊತಾ ಇದ್ದಾರೆ. ಕಡಿಮೆ ರೇಟ್ಗೆ ಮಾರ್ತಾ ಇದ್ದಾರೆ. ಯಾರಿಗಾದರೂ ಕಾರ್ನ್ ಕಬ್ ಬೇಕು ಅಂತ ತುಂಬ ಜನ ಕೇಳ್ತಾ ಇದ್ರಲ್ಲ, ಮಾಲೂರು ಸೈಡವ್ರು ಇವರು, ಮಾಲೂರಿಂದ ತರಿಸ್ಬೇಕು ಅದನ್ನು. ನಿಮ್ಗೆ ಯಾರಿಗಾದರೂ ಟ್ರಾನ್ಸ್ಪೋರ್ಟ್ ಮಾಡಬೇಕು, ನಿಮ್ಗೆ ಯಾರಿಗಾದರೂ 1 ಟನ್ ಕಾರ್ನ್ ಕಬ್ ರಿಕ್ವೈರ್ಮೆಂಟ್ ಇದೆ ಅಲ್ಲ, ಎಷ್ಟೋ ಅಷ್ಟು ರಿಕ್ವೈರ್ಮೆಂಟ್ ಇದೆ ಅಂದರೆ ಕೆಳ್ಕೊಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ ಕೊಡ್ತೀನಿ. ಇದು pink oyster mushroom, grey oyster mushroom. ಮಾಮೂಲಾಗಿ ಪಿಂಕು ಗ್ರೇ ಎಲ್ಲ ಜಾಸ್ತಿ ಜಾಸ್ತಿ ಇರುತ್ತಲ್ಲ, ಅವಾಗ ಯಾರೂ ಬರಲ್ಲ. ಅಂದರೆ ಮನೆಗೆ ಬಂದು ರಿಕ್ವೆಸ್ಟ್ ಮಾಡೋದು ಈ ಥರದ್ದು ಏನೂ ಇರಲ್ಲ. ನಮಗೇನಿದೆಯೋ ಆ ಆರ್ಡರ್ಸ್ನ ಕೊಟ್ಕೊಂಡು ಹೋಗ್ತಾ ಇರ್ತೀವಿ. ಯಾವಾಗ ನಮ್ಮ ಹತ್ರ ಇರಲ್ವೋ ಆವಾಗ ಜಾಸ್ತಿ ಆರ್ಡರ್ಸ್ಗಳು ಬರ್ತಾ ಇರ್ತವೆ. ಕೆಲವರು ಫೋನ್ ಮಾಡಿ ಎಕ್ಸ್ಪೆರಿಮೆಂಟ್ಗೆ ಅದಕ್ಕೆ ಇದಕ್ಕೆ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ. ಇವಾಗ ನನ್ನ ಪರಿಸ್ಥಿತಿ ಹಂಗೆ ಆಗಿದೆ. ಏನಂದರೆ ರೀಸೆಂಟಾಗಿ ಒಂದು ಡಾಕ್ಟರ್ ವೈದೇಹಿ ಹಾಸ್ಪಿಟ್ಲಿಂದ ಒಂದು ಡಾಕ್ಟರ್ ಕಾಲ್ ಮಾಡಿದರು. ಅವರೇನೋ ಸ್ವಲ್ಪ ಎಕ್ಸ್ಪೆರಿಮೆಂಟ್ಗೋಸ್ಕರ ಟ್ರೈ ಮಾಡ್ತಾಯಿದ್ದಾರೆ, ಪಿಂಕ್ ಆಯಿಸ್ಟರ್ ಮಶ್ರೂಮ್ ಅಂತೆ. ಮೊದಲೆಲ್ಲ ಯಾವಾಗಲೂ ಸ್ಟಾಕ್ ಇರ್ತಿತ್ತು, ಇವಾಗ ಬಂದು ಪಿಂಕ್ ಆಯಿಸ್ಟರ್ ಮಶ್ರೂಮ್ ತೋರಿಸ್ತೀನಿ ರೀ ನೆಕ್ಸ್ಟ್ ಡೇ. ಇಲ್ಲಿ ಬಂದು ವೇಸ್ಟ್ ಬ್ಯಾಗ್ಸ್ಗೆ ರಿಕ್ವೈರ್ಮೆಂಟ್ ಇದೆ ಅಂತ ಹೇಳಿದ್ದೆ ಲಾಸ್ಟ್ ವೀಡಿಯೋಗಳಲ್ಲಿ. ಅಂದರೆ ಇದನ್ನು ಸೈಂಟಿಫಿಕ್ಲಿ ಏನೋ ಚೆಕ್ ಮಾಡ್ತಾ ಇದ್ದಾರೆ ಎಕ್ಸ್ಪೆರಿಮೆಂಟ್ಗೋಸ್ಕರ, ಈ ವೇಸ್ಟ್ ಬೆಡ್ಸ್ ಅವಶ್ಯಕತೆ ಇದೆ ಅಂತ ಒಬ್ಬರು ಕಳಿಸಿದ್ರು ವೀಡಿಯೋ, ಅವ್ರಿಗೆ ನಂಬರ್ ಕಳಿಸಿದ್ದೀನಿ ಮಾತಾಡ್ಕೊಳ್ಳಿ ಅಂತ. ಇವರೇ ಆ ಡಾಕ್ಟ್ರು ಬಂದು ಅವ್ರಿಗೆ ತೋರಿಸ್ತಾ ಇದ್ದಾರೆ, ಅವ್ರ ಪ್ರೊಫೆಸರ್ ಯಾರೋ ಒಬ್ರಿಗೆ ಕಳಿಸ್ತಾ ಇದ್ದಾರೆ, ಅವ್ರ ಹೆಡ್ ಏನೋ ಹೇಳಿದ್ರು ಅವರು ಪಿಂಕ್ ಆಯಿಸ್ಟರ್ ಮಶ್ರೂಮ್ ಬೇಕಿದೆ ಅಂತ, ಅವರಿದೆ ಅಂತ ಹೇಳಿದ್ದಾರೆ. ಮತ್ತು ಇಷ್ಟೇ ಇರೋದು ನನ್ನ ಹತ್ರ, ಅಷ್ಟನ್ನು ಎಷ್ಟು ಅಂತ ಕೇಳಿದ್ರು, ಏನು ಚಾರ್ಜ್ ಮಾಡ್ತೀರಾ ಅಂತ. ಇಷ್ಟಕ್ಕೆ ಯಾರಾದರೂ ಚಾರ್ಜ್ ಮಾಡ್ತಾರಾ, ಮಾಡೋಕ್ಕಾದರೂ ಆಗುತ್ತಾ, ಇಲ್ಲೇ ಇರೋದು ಅಂದ್ಕೊಳ್ಳಿ ಹಾಸ್ಪಿಟ್ಲನ್ನು, ಬನ್ನಿ ಅಂತ ಹೇಳಿದ್ದೆ, ಬನ್ನಿ ಕೊಡ್ತೀನಿ ಅಂತ. ಇಷ್ಟಿತ್ತು, ಇಷ್ಟನ್ನು ಫ್ರೀಯಾಗೆ ಕೊಟ್ಟೆ. ಮತ್ತು ಅವರು 1.5 ವರ್ಷದವರೆಗೂ ಇದನ್ನೇನೋ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಾರಂತೆ, ಇನ್ನೂ ಇದ್ರದ್ದು ಜಾಸ್ತಿ ಬೇಕಿರುತ್ತಂತೆ. ಬರ್ತೀನಿ ನಾನು ಮೇಡಮ್, ಬರ್ಬೋದಾ ಅಂತೆಲ್ಲ ಕೇಳಿದ್ರು. 15ನೇ ತಾರೀಕು ಮೇಲೆ ಬನ್ನಿ, ಯಾಕೆಂದರೆ ನಾನು ಒಂದು 12ನೇ ತಾರೀಕು ಹಂಗೆ ಎಲ್ಲ ಬ್ಯಾಗ್ಸು ಶಿಫ್ಟ್ ಮಾಡ್ತೀನಿ, 70 ಬೆಡ್ಸು, ಆವಾಗ ಜಾಸ್ತಿ ಇರುತ್ತೆ. ಪಾಪ ಇಷ್ಟೇ ಇಷ್ಟು ಕೊಡೋಂಗಾಯಿತು ಅವ್ರೇನೋ ಎಕ್ಸ್ಪೆರಿಮೆಂಟ್ಗೋಸ್ಕರ. ಮತ್ತು ಗ್ರೇ ಮಶ್ರೂಮ್ ಬೇಕಾ ಅಂದರೆ ಅಷ್ಟು ಸಲ ಕೇಳಿದೆ ನಾನು, ಫೋಟೋ ಕಳಿಸಿ, ಡೀಟೇಲ್ಸ್ ಕಳಿಸಿ, ಅದ್ರದ್ದು ಸೈಂಟಿಫಿಕ್ ನೇಮು ಹೇಳ್ದೆ, ಅದ್ರ ಮಶ್ರೂಮ್ ಫೋಟೋ ಕಳಿಸ್ದೆ, ಇದನ್ನು ಫೋಟೋ ವೀಡಿಯೋ ಮಾಡ್ಕೊಂಡು ಕಳಿಸಿ ಅಂತೆಲ್ಲ ಹೇಳ್ದೆ. ಎಲ್ಲ ಆದಮೇಲೆ ಅವತ್ತು ಬೇಡ ನನಗೆ ಪಿಂಕ್ ಮಾತ್ರ ಸಾಕು ಅಂತ ಹೋಗಿ ನೆಕ್ಸ್ಟ್ ಡೇ ಕಾಲ್ ಮೇಲೆ ಕಾಲು, ಅವತ್ತು ರಾತ್ರಿಯಿಂದನೇ ಕಾಲು, ನನಗೆ ಮಶ್ರೂಮ್ ಬೇಕು, ಗ್ರೇ ಆಯಿಸ್ಟರ್ ಮಶ್ರೂಮ್ ಬೇಕು ಅಂತ. ಆದರೆ ಏನಾಯ್ತಂದರೆ ಆ ದಿನ ನಾನು ತುಂಬ ಬ್ಯುಸಿ ಇದ್ದೆ. ಅವ್ರು ಯಾವತ್ತು ಬೇಕು ಅಂತ ನೆಕ್ಸ್ಟ್ ಡೇ ಕಾಲ್ ಮಾಡಿದ್ರು. ಆವಾಗ ಅವತ್ತೇ ಬಂದಾಗ ತೊಗೊಂಡೋಗಿದ್ರೆ ಚೆನ್ನಾಗಿರೋದು. ನೆಕ್ಸ್ಟ್ ಡೇ ಬಂದು ನಾನು ಸ್ವಲ್ಪ ಫೋನ್ ಅಟೆಂಡ್ ಮಾಡುವಂಥ ಪರಿಸ್ಥಿತಿಲಿರಲಿಲ್ಲ, ಕಟ್ ಮಾಡ್ತಿದ್ದೆ. ಆಮೇಲೆ ನಾನು ರಿಟರ್ನ್ ಕಾಲ್ ಮಾಡಿದೆ, ಯಾಕೆಂದರೆ ಅವರೇನೋ ಟ್ರೈ ಮಾಡಬೇಕು ಅಂತಿದ್ದಾರೆ, ನಾನು ಯಾಕೆ ಇದು ಮಾಡಬೇಕಂತ. ನೆಟ್ವರ್ಕು ಸಿಗಲಿಲ್ಲ. ಆಮೇಲೆ ಅವ್ರು ಕಾಲ್ ಮಾಡಿದ್ರು, ನನಗೂ ಸಿಗ್ನಲ್ ಸಿಕ್ಕಿಲ್ಲ. ಮತ್ತು ಅವ್ರು ಏನು ಅಂದ್ಕೊಂಡ್ರು, ಕೊಡೋಕೆ ಇಷ್ಟ ಇಲ್ಲ ಅಂದ್ಕೊಂಡ್ರು ಏನೋ, ಆಮೇಲೆ ರೆಸ್ಪಾಂಡ್ ಮಾಡಿಲ್ಲ. ಆದರೆ ನನ್ನ ಉದ್ದೇಶ ಏನು ಹಂಗಾಗಿರಲಿಲ್ಲ, ಕೊಡಬೇಕಿತ್ತು. ಬಟ್ ಆದರೆ ನಾನು ಆ ಇದರಲ್ಲಿ ಫೋನ್ ಎತ್ತಕ್ಕಾಗಿರಲಿಲ್ಲ ನನಗೆ. ಆ ಥರನೇ ತುಂಬ ಜನ ರಾಂಗಾಗಿ ತಿಳ್ಕೊಂಡು ಕಮೆಂಟ್ಗಳಲ್ಲಿ ಎಲ್ಲ ಕಡೆಯೂ ಮಾಡ್ತಾಯಿರ್ತಾರೆ, ನೀವು ಫೋನ್ ಎತ್ತಲ್ಲ ಅಂತೆಲ್ಲ. ಕೆಲವೊಂದು ಸಲ ಫೋನ್ ಎತ್ತಿರೋವಂಥ ಸಿಚುಯೇಷನ್ ಇದ್ದಾಗ ಮತ್ತೆ ರಿಟರ್ನ್ ಕಾಲ್ ಮಾಡ್ತೀನಿ. ಕನೆಕ್ಟ್ ಆದರೆ ಖಂಡಿತವಾಗ್ಲೂ ಮಾತಾಡಿರ್ತೀನಿ, ಇಲ್ಲಾಂದರೆ ಮಿಸ್ ಕಾಲ್ ಇರುತ್ತೆ ನಿಮ್ಮ ಮೊಬೈಲ್ಗಳಲ್ಲಿ, ನೋಡ್ಕೊಬೋದು. ಅಂದರೆ ಯಾವ ಕಾಲ್ನೂ ಮಿಸ್ ಮಾಡಬೇಕು ಅಂತ ನಾನು 99% ನಾನು ಮಿಸ್ ಮಾಡಲ್ಲ. ಎಲ್ಲಾದರೂ ಪರ್ಸ್ನಲ್ ವರ್ಕಲ್ಲಿದ್ರೇ, ಇಲ್ಲಾಂದರೆ ಏನಾದರೂ ಎಮರ್ಜೆನ್ಸಿ ಇದ್ರೇ ಫೋನ್ಗಳು ಅಟೆಂಡ್ ಮಾಡಲ್ಲ. ಎಲ್ಲ ವಿಷಯಗಳನ್ನೂ ಯೂಟ್ಯೂಬ್ಗಳಲ್ಲಿ ಒಂದೊಂದ್ಸಲ ಹೇಳೋಕ್ಕಾಗಲ್ಲ, ತುಂಬ ಪರ್ಸ್ನಲ್ ಇರೋವೆಲ್ಲ.
ಇಲ್ಲಿ ಬಂದು 1 ಟನ್ನಷ್ಟು ಇದಿದೆ, Corn cob Available ಇದೆ ಅಂತ ಹೇಳಿದ್ದಾರೆ ಒಬ್ಬರು. ಸೊ ಅವರು ತುಂಬ ದಿನ ಆಯಿತು ಹೇಳಿ, ಇದನ್ನು ನಾನು ಹೇಳ್ತೀನಿ, ಹೇಳೋಣ ಅನ್ಕೊತೀನಿ, ವೀಡಿಯೋನೇ ಮಾಡಲ್ವಲ್ಲ, ವಾಯ್ಸ್ ಯೂಟ್ಯೂಬೇ ಅಲ್ಲಿ ಅಪ್ಲೋಡೇ ಮಾಡ್ತಾಯಿಲ್ಲ ಜಾಸ್ತಿ ವೀಡಿಯೋಸು. ಸೊ ಅದಕ್ಕೆ ಕೇಳೋಕ್ಕಾಗ್ತಿಲ್ಲ. ಇನ್ನೊಂದು ವಿಷಯ ಮತ್ತೆ ಮರ್ತೋಗ್ಬಿಡ್ತೀನಿ. ಸರ್ಜಾಪುರ್ ಸೈಡು ಒಬ್ರ ಹತ್ರ 25 kg ಕಟ್ಟಾಗಿರೋ ಹುಲ್ಲು ಅವೈಲೇಬಲ್ ಇದೆ. ಕಟ್ಟಾಗಿರೋ ಹುಲ್ಲು, ಡ್ರೈ ಹುಲ್ಲು ಕಟ್ಟಾಗಿರೋದು ಮಶ್ರೂಮ್ ಯೂಸ್ಗೆ ಬೇಕಾಗಿದ್ದರೆ ನಿಮಗೆ. ತುಂಬ ಜನ ಹುಲ್ಲಿಗೋಸ್ಕರ ಕಾಲ್ ಮಾಡಿದ್ರಿ, ಮೆಸೇಜ್ ಮಾಡಿದ್ರಿ, ನನಗೆ ಅವಾಗ ನೆನಪಿಗೆ ಬಂದಿಲ್ಲ, ವೆರಿ ಸಾರಿ. 25 kg ಹುಲ್ಲು ಅವೈಲೇಬಲ್ ಇದೆ. ಮತ್ತು ಸೋಕ್ ಮಾಡೋದಕ್ಕೆ ಡ್ರಮ್ ಅವೈಲೇಬಲ್ ಇದೆ. ಯಾವುದು ಬೇಕಿದ್ದರೆ ಅದನ್ನು ತೊಗೊಬೋದು, ಯಾವುದು ಫೋರ್ಸ್ ಇಲ್ಲ, ಇದನ್ನು ತೊಗೊಂಡ್ರೆ ಅದನ್ನು ತೊಗೋಬೇಕಂತ ಏನಿಲ್ಲ. ಹುಲ್ಲು ಬೇಕಿರೋರು ಕಟ್ಟಾಗಿರೋ ಹುಲ್ಲು 25 kg ಇದೆ, ಅದು ಬೇಕಿರೋರು ಕಾಂಟ್ಯಾಕ್ಟ್ ಮಾಡಿ. ಸೋಕ್ ಮಾಡ್ಕೊಳೋದಕ್ಕೆ, ಸ್ಟೀಮ್ ಮಾಡೋದಕ್ಕೆ, ಸ್ಟೀಮ್ ಮಾಡೋಕ್ಕಿದೆಯೋ ಇಲ್ವೋ ಗೊತ್ತಿಲ್ಲ, ಸೋಕ್ ಮಾಡ್ಕೊಳೋದಕ್ಕೆ ಡ್ರಮ್ಸ್ ಅವೈಲೇಬಲ್ ಇದೆ. ಡ್ರಮ್ಸ್ ಏನಾದರೂ ಬೇಕಿದ್ರೂ ಕೆಳ್ಕೊಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ ಕೊಡ್ತೀನಿ, ಡೈರೆಕ್ಟಾಗಿ ಮಾತಾಡ್ಕೊಳ್ಳಿ. ಇದರಲ್ಲಿ ನಮಗೇನು ಅಮೌಂಟ್ಗಳಿರಲ್ಲ, ಡೈರೆಕ್ಟು ಅವ್ರ ನಂಬರ್ ಕೊಡ್ತೀನಿ, ಅವ್ರ ಹತ್ರ ಮಾತಾಡಿಕೊಂಡು ನೀವು ಅವ್ರ ಹತ್ರ ಇದು ಮಾಡ್ಕೊಬೋದು. ಲಾಸ್ಟ್ ವೀಡಿಯೋದಲ್ಲಿ ನಾನು ಒಂದು ಫಾರ್ಮ್ ಬಗ್ಗೆ ಹೇಳಿದ್ದೆ, ಸರ್ಜಾಪುರ್ ಫಾರ್ಮ್ ಬಗ್ಗೆ. ತುಂಬಾ ಜಾಸ್ತಿ ಕಾಲ್ಸ್ ಬಂದಿತ್ತು ಅಂತಲೇ ಹೇಳ್ಬೋದು. ಇಲ್ಲಿರೋರು, ಬೆಂಗಳೂರಲ್ಲಿರೋರು ಮಾಡಿರೋದಕ್ಕಿಂತ ಬೇರೆ ಊರಲ್ಲಿರೋರು ಮಾಡಿರೋದೇ ಹೈಲೈಟು. ಬೇರೆ ಮೈಸೂರಿಂದ ಎಲ್ಲ ಮಾಡಿಬಿಟ್ಟು ಮೇಡಮ್ ಅಲ್ಲೂ ಓಪನ್ ಮಾಡೋಣ ಅಂತಿದ್ದೀನಿ, ನಂಬರ್ ಕೊಡಿ, ಏನಕ್ಕೆ ಕೇಳಿದ್ರು ಅಂತ ಗೊತ್ತಿಲ್ಲ, ನಾನು ಹೋದರೆ ಆಯಿತು ಏನಾದರೂ ಮಾಡ್ಕೊಳ್ಳಿ ಅಂತ ನಂಬರ್ ಕೊಟ್ಟೆ. ಮೈಸೂರಲ್ಲಿರೋರು, ಏನೋ ಮಂಡ್ಯದಲ್ಲಿರೋರು ಎಲ್ಲರೂ ಮೇಡಮ್ ನಾವು ಬೆಂಗಳೂರಲ್ಲೂ ಓಪನ್ ಮಾಡಬೇಕು ಅಂತಿದ್ದೀವಿ, ನಂಬರ್ ಕೊಡಿ ಅಂತ ಕೇಳಿ ಇಸ್ಕೊಂಡ್ರು. ಬೆಂಗಳೂರಲ್ಲಿರೋರು ಓಕೆ, ಬಟ್ ಬೇರೆ ಊರಲ್ಲಿರೋರು ಎಲ್ಲ ನಂಬರ್ ಎತ್ಕೊಂಡಿದ್ದೆ ನನಗನ್ನಿಸ್ತು, ಒಂಥರ ವಿಚಿತ್ರ ಅನ್ನಿಸ್ತು. ಸರಿ, ಎಲ್ಲರಿಗೂ ನಂಬರ್ ಕೊಟ್ಟಿದ್ದೀನಿ ಅಂದ್ಕೊಳ್ಳಿ, ಯಾರಿಗೂ ಬೇಜಾರು ಮಾಡ್ದಿರಂಗೆ. ಇಲ್ಲಿ ಬಂದು ಗ್ರೇ ಆಯಿಸ್ಟರ್ ಮಶ್ರೂಮು ಎಲ್ಲ ನಾನು ಅವಾಗಲೇ ತೋರಿಸಿದ್ನಲ್ಲ, ಪಿನ್ ಹೆಡ್ಸ್ ಪುಟಾಣಿ ಪುಟಾಣಿ ಇದ್ದಿದ್ದು ಅವೇ ದೊಡ್ಡ ದೊಡ್ಡ ಮಶ್ರೂಮ್ಸು. ಇಲ್ಲಿ ಬಂದು ಫಾಗರ್ ಮುಖಾಂತರ ಇದು ಮಾಡ್ತಾಯಿದ್ದೀನಿ. ಇದೇ ಇವತ್ತಿನ ವೀಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ.